ಇವತ್ತು ನೋಡ್ ನೋಡಿರ್ತಕ್ಕಂಥ ಲ್ಯಾಂಡ್ ಲಾರ್ಡ್ ಸಿನಿಮಾ ಬಹಳ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಸಿನಿಮಾ. ಪರಮ ಪೂಜ್ಯ ನಿರ್ಮಲಾನಂದ ಮಹಾಸ್ವಾಮೀಜಿಯವರು, ಪರಮ ಪೂಜ್ಯ ಸೋಮನಾಥ ಸ್ವಾಮೀಜಿಯವರು, ನಮ್ಮ ಸ್ನೇಹಿತರಾದ ಸತ್ಯಪ್ರಕಾಶ್ ಅವರು ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಕನ್ನಡದ ಇತ್ತೀಚಿನ ದಿನಗಳಲ್ಲಿ ಬಂದಿರತಕ್ಕಂಥ ಹಿಂದೆ ಏನು ನಡೀತಾ ಇತ್ತು ಸಮಾಜದಲ್ಲಿ, ಆ ಘಟನೆಯನ್ನು ಅದು ಸತ್ಯವಾಗೂ ಇದೆ. ಮತ್ತು ಸಂವಿಧಾನದ ಬಗ್ಗೆ ಪ್ರತಿಯೊಬ್ಬ ಇಲ್ಲಿ ನೆಲೆಸ್ತಕ್ಕಂಥವ್ರು ಸಂವಿಧಾನ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಒಂದು ಕೆಲಸ ಆಗಿರ್ತಕ್ಕಂಥದ್ದು ಇದು. ಪ್ರತಿಯೊಬ್ಬರು ಯುವಕರು, ಹಿರಿಯರು, ಸಹೋದರಿಯರು, ನನ್ನ ತಾಯಂದಿರು ಪ್ರತಿಯೊಬ್ಬರು ಈ ಸಿನಿಮಾನ ನೋಡಬೇಕು ಅಂತಕ್ಕಂಥದ್ದನ್ನ ನನ್ನ ಕೋರಿಕೆ.
ಕನ್ನಡ ಸಿನಿಮಾ ರಂಗದಲ್ಲಿ ಸಾಮಾಜಿಕ ಕಳಕಳಿ ಹೊಂದಿರುವಂತಹ ಸಿನಿಮಾಗಳು ಬರ್ತಿಲ್ಲ, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಬರ್ತಿಲ್ಲ ಅನ್ನುವಂಥದ್ದು ಒಂದಿದೆ. ಸೊ ಈ ತರ ಸಿನಿಮಾಗಳು ಬಂದರೂ ಕೂಡ ಜನರು ಥಿಯೇಟರ್ಗಳ ಹತ್ರ ಮುಖ ಮಾಡ್ತಿಲ್ಲ ಯಾರು? ಅದಕ್ಕೆ ಸರ್ಕಾರದ ಎಲ್ಲಾದ್ರೂ ವಿಫಲ ಆಗ್ತಿದೆಯಾ ಅಥವಾ ಇಲ್ಲ ಅಂತಂದ್ರೆ ಸರ್ಕಾರ ಸ್ಯಾಂಡಲ್ವುಡ್ ಸಿನಿಮಾ ರಂಗದಲ್ಲಿ ಬರ್ತಾ ಇರುವಂತಹ ಸಿನಿಮಾಗಳಿಗೆ ಒತ್ತು ಕೊಡೋದಲ್ಲಾಗಿರ್ಬೋದು, ಸಪೋರ್ಟ್ ಮಾಡೋದಲ್ಲಾಗಿರ್ಬೋದು, ಎಲ್ಲಾದ್ರೂ ಎಡುತ್ತಿದೆಯಾ ಅನ್ನುವಂಥದ್ದು?
ಇದು ಲ್ಯಾಂಡ್ ಲಾರ್ಡ್ ಸಿನಿಮಾ ಸಂಪೂರ್ಣವಾಗಿ ಯಶಸ್ವಿ ಆಗುತ್ತೆ. ಮೊದಲನೇ ವಾರ ಚೆನ್ನಾಗಿ ಓಡ್ತು, ಎರಡನೇ ವಾರದಲ್ಲಿ ಸ್ವಲ್ಪ ಡಲ್ ಆಗಿತ್ತು. ಈಗ ಜನದ ಬಾಯಿಂದ ಏನು ಬಂತು ಅದೊಂದು ಗಾಳಿ ರೂಪದಲ್ಲಿ ಹೋಯ್ತಾ ಇದೆ. ಇದರಿಂದ ಯಾರೇ ಹೋದರೂ ಇದನ್ನು ಇಲ್ಲ ಅದನ್ನ ಬೇಜಾರಾಗೋದಿಲ್ಲ, ನೋಡ್ಬೋದು, ಸಿನಿಮಾ ಅತ್ಯುತ್ತಮವಾಗಿದೆ ಅಂತಕ್ಕಂಥದ್ದನ್ನ ನಾನು ಇದು ಎರಡನೇ ಬಾರಿ ನೋಡಿರ್ತಕ್ಕಂಥದ್ದು, ನೋಡಬೇಕು ಅಂತಕ್ಕಂಥದ್ದನ್ನ ಎರಡನೇ ಬಾರಿ ನೋಡಾದ್ಮೇಲೆ ಭಾಳಷ್ಟು ಕಡೆಯಿಂದ ನಾನು ನೋಡಿದಾಗೆ ಈಗ ಅತ್ಯಂತ ಯಶಸ್ವಿಯಾಗಿ ಮುನ್ನುಗ್ತಾ ಇದೆ ಇದು. ಆಮೇಲೆ ಪ್ರತಿಯೊಬ್ಬರು ವಿದ್ಯಾವಂತರಿಂದ ಹಿಡಿದು ಎಲ್ಲರೂ ಇದನ್ನು ನೋಡಬೇಕಾಗಿರ್ತಕ್ಕಂಥ ಸಿನಿಮಾ, ಇದನ್ನು ನೋಡೇ ನೋಡ್ತಾರೆ. ಇದು ಅತ್ಯಂತ ಯಶಸ್ವಿಯಾಗಿ ಇಡೀ ರಾಜ್ಯದಾದ್ಯಂತ, ದೇಶದಾದ್ಯಂತ ಇದು ಯಶಸ್ವಿಯಾಗುತ್ತೆ ಅಂತಕ್ಕಂಥದ್ದು ನನಗೆ ಅರಿವಿದೆ.
ಸರ್,
ಇದು ನಾನು ಎಲ್ಲರಲ್ಲೂ ಕನ್ನಡಿಗರಲ್ಲಿ ಎಲ್ಲರಲ್ಲೂ ಕೇಳ್ಕೊಳ್ತಕ್ಕಂಥದ್ದು, ಇಂಥ ಕನ್ನಡ ಚಲನಚಿತ್ರ ಬಂದಂಥ ಸಂದರ್ಭದಲ್ಲಿ ನಾವು ಟಿ ವಿಲೂ ನೋಡ್ತೀವಿ ಇದು ಇದನ್ನು ಆ ಥಿಯೇಟ್ರ್ಗಳಿಗೆ ಹೋಗಿ ಒಬ್ಬ ಕನ್ನಡ ನಿರ್ಮಾಪಕನ, ಕನ್ನಡ ನಟರನ್ನು ಅವ್ರಿಗೆ ಗೌರವ ಕೊಡ್ತಕ್ಕಂಥದ್ದನ್ನ ಎಲ್ಲರೂ ಮಾಡಬೇಕು ಅಂತಕ್ಕಂಥದ್ದನ್ನ ಕೇಳ್ಕೊತೇನೆ.
ದೊಡ್ಡ ದೊಡ್ಡ ಸ್ಟಾರ್ ನಟರಿಂದ ಹಿಡಿದ್ಬಿಟ್ಟು ಹೊಸಬರು ಕೂಡ ಪೈರಸಿ ವಿರುದ್ಧ ಹೋರಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಥಿಯೇಟರ್ಗಳ ಕೊರತೆ ಆಗಿರ್ಬೋದು, ಥಿಯೇಟರ್ಗಳು ಸಿಗ್ತಿಲ್ಲ ಅನ್ನುವಂಥದ್ದಾಗಿರ್ಬೋದು, ಈ ತರ ಆಗ್ತಾ ಇದೆ. ಎಷ್ಟೇ ಸ್ಟಾರ್ ನಟರು ಮಾತಾಡಿದ್ರು ಕೂಡ ಪೈರಸಿ ವಿರುದ್ಧ ಸರ್ಕಾರ ಯಾಕೆ ಎಚ್ಚೆತ್ಕೊಳ್ತಿಲ್ಲ ಅನ್ನುವಂಥದ್ದು?
ಸರ್ಕಾರ ಎಚ್ಚೆತ್ಕೊಬೇಕು, ಒತ್ತಡ ಹಾಕಬೇಕು ಒತ್ತಡ ಹಾಕಬೇಕು. ಈ ಕನ್ನಡ ಇಂಥ ಸಿನಿಮಾಕ್ಕೆ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತಕ್ಕಂಥದ್ದಾಗಬೇಕು. ಯಾವುದೇ ಸರ್ಕಾರ ಇರಲಿ ಬೆಂಬಲವನ್ನು ಕೊಡ್ತಕ್ಕಂಥದ್ದಾಗಬೇಕು. ಇವತ್ತು ಅನೇಕ ಗಣ್ಯರು, ನಮ್ಮ ಜಿಲ್ಲಾ ಅಧಿಕಾರಿಗಳಿದ್ದ ಸೋಮಶೇಖರ್ ಅವರು ಅನೇಕರು ಇವತ್ತು ಆ ಸಿನಿಮಾಗಳನ್ನು ನೋಡಿದ್ದಾರೆ ನೋಡಿದ್ದಾರೆ. ಖಂಡಿತವಾಗೂ ಇದು ಅತ್ಯಂತ ಒಂದು ಯಶಸ್ವಿ ಸಿನಿಮಾ ಆಗುತ್ತೆ. ಇಡೀ ದೇಶದಾದ್ಯಂತ ಇದು ನೋಡ್ತಕ್ಕಂಥ ಒಂದು ಅವಕಾಶನೂ ಸಿಗುತ್ತೆ.
ಸರ್, ಈಗ ನೀವೇ ಹೇಳಿದ್ರಿ ಎರಡನೇ ಬಾರಿ ನೋಡಿದಿರ ಅಂತ ಹೇಳ್ಬಿಟ್ಟು. ಹಾಗೆಯೇ ನಿಮ್ಮ ಕ್ಷೇತ್ರದಲ್ಲಿರುವಂತಹ ಒಂದಷ್ಟು ಜನರಿಗೆ ಟಿಕೆಟ್ ಕೊಡಿಸೋದ್ರ ಮೂಲಕ ಇಂಥ ಸಿನಿಮಾಗಳು ಕರ್ನಾಟಕ ಜನರಿಗೆ ತಲುಪಬೇಕು ಅನ್ನುವಂಥ ಮಾಹಿ ಮಾತನ್ನು ಕೂಡ ಆಗ್ಲೇ ಹೇಳಿದ್ರಿ.
ಕನ್ನಡ ಸಿನಿಮಾ ಬಂದಂಥ ಸಂದರ್ಭದಲ್ಲಿ ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ವಾರ್ಡ್ಗಳಲ್ಲೂ ನೋಡ್ಕೊಂಬಂದು ಅಂತಕ್ಕಂಥ ಇದು ಮಾಡ್ತೀನಿ. ಇದು ನಾನು ಓಡ್ ನಾನು ನೋಡಿ ಬಂದು ಮಾರನೇ ದಿನದಿಂದನೇ ನನ್ನ ಎಲ್ಲ ಮುಖಂಡರುಗಳು ಯಾರ್ಯಾರಿಗೆ ಇದು ಸಿನಿಮಾ ನೋಡಬೇಕು ಅಂತ ಇದೆ, ನಾನೇ ಕಳಿಸ್ಕೊಡ್ತಾ ಇದ್ದೀನಿ.
ಸೊ ಈ ತರದ ಆ, ಒಂದು ಸಾಮಾಜಿಕ ಕಳಕಳಿ ಹೊಂದಿರುವಂತಹ ಸಿನಿಮಾಗಳು ಬಂದಾಗ ಸರ್ಕಾರಕ್ಕೆ ಏನಾದರೂ ಕಿವಿ ಮಾತನ್ನ ಹೇಳ್ತೀರಾ? Because ಯಾಕೆ ಅಂತಂದ್ರೆ ಇಂಥ ಒಂದು ಸಂದೇಶ ರವಾನಿಸುವಂತಹ ಸಿನಿಮಾಗಳು ಬಂದಾಗ ಕರ್ನಾಟಕ ಜನತೆಗೆ ಒಂದಷ್ಟು ಆ, ಮಾಹಿತಿ ಸಿಗುತ್ತೆ. ಸಂವಿಧಾನದ ಬಗ್ಗೆ ಆಗಿರ್ಬೋದು ಅಥವಾ ಉಳ್ಳವರು ಮತ್ತೆ ಇಲ್ಲದೆ ಇರುವಂತವ್ರ ಮಧ್ಯೆ ನಡೆಯುವಂತಹ ಒಂದಷ್ಟು ಸಂಘರ್ಷಗಳಾಗಿರ್ಬೋದು. ಈ ತರ ಸಿನಿಮಾಗಳು ಬಂದಾಗ ಕರ್ನಾಟಕ ಸರ್ಕಾರದಿಂದ ಕರ್ನಾಟಕ ಚಲನಚಿತ್ರಗಳಿಗೆ ಏನಾದರೂ ಸಪೋರ್ಟ್ ಸಿಗುತ್ತಾ ಅಂತ ಸ್ಪೆಷಲ್ ಆಗಿ?
ಇದು ಇದು ಮುಖ್ಯಮಂತ್ರಿಗಳೇ ನೋಡಿದ್ದಾರೆ, ಅನೇಕ ಹಿರಿಯ ರಾಜಕಾರಣಿಗಳು ನೋಡಿದ್ದಾರೆ ನೋಡಿರ್ತಾರೆ. ಎಲ್ಲರ ಬಾಯಲ್ಲೂ ಇದು ಚೆನ್ನಾಗಿದೆ ಸಿನಿಮಾ ನೋಡಬೇಕು ಅಂತಕ್ಕಂಥದ್ರಿಂದ ಮುಖ್ಯಮಂತ್ರಿಗಳೇ ನೋಡಿರೋದ್ರಿಂದ ಇಂಥ ಸಿನಿಮಾಗೆ ತಾವು ಪ್ರೋತ್ಸಾಹಿಸಬೇಕು ಅಂತಕ್ಕಂಥದ್ದನ್ನ ಒತ್ತಾಯವನ್ನು ಮಾಡ್ತಾರೆ.
Thank you sir.
Thank you sir, thank you.
Somanatha ಸ್ವಾಮೀಜಿಯವರಲ್ಲಿ ಪ್ರಣಾಮಗಳು ಸಲ್ಲಿಸ್ತಾ, ನಮ್ಮ ಹಿರಿಯ ಆತ್ಮೀಯ ನಾಯಕರಾದ ಗೋಪಾಲಯ್ಯನವರೇ ಮತ್ತು ಸಾಹಸಿ ಉದ್ಯಮಿಯಾದ ಸನ್ಮಾನ್ಯ ಸತ್ಯಪ್ರಕಾಶ್ ಅವರೇ, ನಾನು ಡಾಕ್ಟರ್ ಸಿ ಸೋಮಶೇಖರ್ ಅಂತ ನಿವೃತ್ತ I A S ಅಧಿಕಾರಿ, ಸಂಸ್ಕೃತಿ ಇಲಾಖೆ ನಿರ್ದೇಶಕನಾಗಿದ್ದೆ, ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾಗಿದ್ದೆ. ಈ ಚಿತ್ರ ಒಂದು ಸಾಮಾಜಿಕ ಗ್ರಾಮೀಣ ಬದುಕಿನ ಚಿತ್ರಣವನ್ನು ದರ್ಶನ ಮಾಡಿಸುವಂಥ ಒಂದು ಅಪರೂಪದ ಚಿತ್ರ ಆಗಿದೆ. ವಿಶೇಷವಾಗಿ ಪಾಳೆಗಾರಿಕೆ, ಜಮೀನ್ದಾರಿ ಪದ್ಧತಿಯಲ್ಲಿ ಇದ್ದಂಥ ದೌರ್ಜನ್ಯ, ಶೋಷಣೆ, ವಿಶೇಷವಾಗಿ ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇದ್ದಂತಹ ಲೈಂಗಿಕ ಶೋಷಣೆಯನ್ನೂ ಸಹ ಚಿತ್ರಣ ಮಾಡತಕ್ಕಂಥ ಒಂದು ಸುಂದರವಾದ ಚಿತ್ರ ಇದಾಗಿದೆ. ವಿಶೇಷವಾಗಿ ನಾನು ಸತ್ಯಪ್ರಕಾಶ್ ಅವರನ್ನು ಮೂರು ದಶಕಗಳಿಂದ ಬಲ್ಲೆ. ಅವರು ದೊಡ್ಡ ಉದ್ಯಮಿಯಾದರೂ ಇಂತಹ ಒಂದು ಸಾಮಾಜಿಕ ಕಳಕಳಿ ಉಳ್ಳಂಥ, ಬದ್ಧತೆ ಉಳ್ಳಂಥ ಚಿತ್ರದ ನಿರ್ಮಾಣಕ್ಕೆ ಕೈ ಹಾಕಿರ್ತಕ್ಕಂಥದ್ದು ಬಹಳ ಒಂದು ಸ್ತುತ್ಯಾರ್ಹವಾದ ಕೆಲಸ. ವಿಶೇಷವಾಗಿ ನಮ್ಮ ಜಡೇಶ್ ಹಂಪಿಯವರು ತುಂಬ ಸೊಗಸಾಗಿ ನಿರ್ದೇಶನ ಮಾಡಿದ್ದಾರೆ. ತಾವು ಗೆಳೆಯರು ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇವತ್ತು ಕನ್ನಡದ ಚಿತ್ರಗಳು ಬಹಳ ಸೊರಗುತ್ತಾ ಇವೆ, ಸಂಖ್ಯೆ ನೂರಾರು ಬರ್ತಾ ಇವೆ. ಒಂದು ವಾರದಲ್ಲೇ ಅವು ಚಿತ್ರಮಂದಿರದಿಂದ ಕಣ್ಮರೆ ಆಗ್ತಕ್ಕಂಥ ಕಾರಣ. ಇದಕ್ಕೆ ಅವ್ರು ಹೇಳಿದಾಗ ಪೈರಸಿ ಒಂದು ಕಾರಣ, ಮತ್ತೊಂದು ಎಲ್ಲವೂ ಸಹ ಟಿ ವಿನಲ್ಲಿ ಲಭ್ಯ ಆಗೋದ್ರಿಂದ ಜನ ಮನೆಯಲ್ಲೇ ಆನಂದವಾಗಿ ಕೂತ್ಕೊಂಡು ನೋಡಬೇಕು ಅನ್ನೋ ಪರಿಕಲ್ಪನೆ. ಚಿತ್ರಮಂದಿರದಲ್ಲಿ ಹೋಗಿ ನೋಡುವ ಚಿತ್ರದ ಆ ಅನುಭವ, ರಸಾನುಭವ ಮತ್ತು ಮನೆಯಲ್ಲಿ ಏಕಾಂತದಲ್ಲಿ ನೋಡ್ತಕ್ಕಂಥ ಅನುಭವ ವಿಭಿನ್ನ ಅಂತಕ್ಕಂಥ ಒಂದು ಸಾಮಾಜಿಕ ಕಳಕಳಿ ನಮ್ಮ ವೀಕ್ಷಕರಲ್ಲಿ ಬರಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ವಿಶೇಷವಾಗಿ ದುನಿಯಾ ವಿಜಯ್ ಅವರು ಮತ್ತು ನಾಯಕಿಯ ಪಾತ್ರದಲ್ಲಿ ಅದ್ಭುತವಾಗಿ ನಟನೆಯನ್ನು ಅವರು ತೋರಿಸಿದ್ದಾರೆ. ವಿಶೇಷವಾಗಿ ಹೇಗೆ ಜನ ಜಾಗೃತರಾಗಬೇಕು, ಜನ ಹಳೆಯ ಕಾಲದ ಆ ದಬ್ಬಾಳಿಕೆಯಿಂದ ಮುಕ್ತರಾಗಿ ಒಂದು ಹೊಸ ಸಮಾಜದ ಕಲ್ಪನೆ, ಅವರೆಲ್ಲ ಸಂವಿಧಾನ ಅಂದರು, ಇದು ಸಂಧಾನ ಅಲ್ಲ ಸಂವಿಧಾನ ಅಂತಂದು. ಆ ಸಂವಿಧಾನದ ಆಶಯ, ಸಂವಿಧಾನ ಏನು ಹೇಳುತ್ತೆ? ಸ್ವಾತಂತ್ರ್ಯ, ಸಹಬಾಳ್ವೆ ಮತ್ತು ವಿಶೇಷವಾಗಿ ಎಲ್ಲರನ್ನೂ ಪ್ರೀತಿಸ್ತಕ್ಕಂಥ ಒಂದು ವಾತಾವರಣವನ್ನು ಸಂವಿಧಾನ ಪ್ರತಿಪಾದನೆ ಮಾಡುತ್ತೆ.
ಇದರ ಇಡೀ ಆಶಯವೇ ಒಂದು ಸಾಮಾಜಿಕ ಜಾಗೃತಿ, ಗ್ರಾಮೀಣ ಬದುಕು ಹಸನಾಗಬೇಕು, ಗ್ರಾಮೀಣ ಬದುಕಿನಲ್ಲಿ ನಡೀತಾ ಇರುವಂತಹ ದಬ್ಬಾಳಿಕೆಯ ಜನಸಾಮಾನ್ಯರಿಗೆ ತಿಳಿಬೇಕು ಅನ್ನುವ ಆಶಯವನ್ನು ಹೊತ್ತಿರ್ತಕ್ಕಂಥ ಮತ್ತು ಜಮೀನ್ದಾರಿಕೆಯ ಹೆಸರಿನಲ್ಲಿ ಕೂಲಿ ಕಾರ್ಮಿಕರ ಮೇಲೆ ಆಗ್ತಾ ಇರೋ ಶೋಷಣೆ ಮತ್ತು ವಿಶೇಷವಾಗಿ ಜಮೀನು ರಹಿತ, ಇವತ್ತು ಲಕ್ಷಾಂತರ ಜನ ಜಮೀನು ರಹಿತ ಲ್ಯಾಂಡ್ಲೆಸ್ ಲೇಬರರ್ಸ್ ಅಂತ ಕರೀತಾರೆ. ಅವ್ರು ಯಾವುದೇ ರೀತಿಯ ಆಶ್ರಯ ಇಲ್ಲ, ಯಾವುದೇ ಥರ ಭರವಸೆ ಇಲ್ಲ. ನಾನು ಜಿಲ್ಲಾಧಿಕಾರಿಯಾಗಿದ್ದೆ ತುಮಕೂರು ಜಿಲ್ಲೆಯಲ್ಲಿ, ನಾನು ಕಂಡಿದ್ದೇನೆ ಕೃಷಿ ಕಾರ್ಮಿಕರ ಸಮಸ್ಯೆಗಳು ಮತ್ತು ಜಮೀನು ಇಲ್ಲದೇ ಇರತಕ್ಕಂಥ ಅವರ ಬವಣೆಗಳು, ಅವೆಲ್ಲವನ್ನು ಭಾಳ ಸುಂದರವಾಗಿ ನಮ್ಮ ಸತ್ಯಪ್ರಕಾಶ್ ಮತ್ತು ಅವ್ರ ಮಗ ಒಟ್ಟಿಗೆ ಸೇರಿ ಈ ಚಿತ್ರವನ್ನು ನಿರ್ಮಿಸಿರೋದಕ್ಕೆ ಅವ್ರನ್ನ ಅಭಿನಂದಿಸ್ತಾ, ಈಗಾಗಲೇ ಸರ್ಕಾರ ಟ್ಯಾಕ್ಸ್ ಎಕ್ಸೆಂಪ್ಷನ್ ಕೊಟ್ಟಿದೆ, ಬಹಳ ಒಳ್ಳೆಯ ಬೆಳವಣಿಗೆ. ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಕಾರಣ, ಇಂಥ ಚಿತ್ರಗಳಿಗೆ ತೆರಿಗೆ ವಿನಾಯಿತಿ ಕೊಟ್ಟರೆ ಜನ ಬಂದು ನೋಡಲಿಕ್ಕೆ ಒಂದು ವಿಶೇಷವಾದಂಥ ಒತ್ತಾಸೆ, ಆಕರ್ಷಣೆ ಸಿಗುತ್ತೆ. ಈ ಹಿನ್ನೆಲೆಯಲ್ಲಿ ಪೂಜ್ಯ ಸೌಮ್ಯನಾಥ ಸ್ವಾಮಿಗಳು, ನಿರ್ಮಲಾ ಸ್ವಾಮಿಗಳು ಇಷ್ಟು ಬಿಡುವು ಮಾಡಿಕೊಂಡು ಧಾರ್ಮಿಕ ಗುರುಗಳು ಈ ಸಮಾ ಈ ಒಂದು ಚಿತ್ರವನ್ನು ವೀಕ್ಷಿಸುವಂಥದ್ದು, ಅದು ನಮ್ಮ ಸಾಮಾಜಿಕ ಕಳಕಳಿಯುಳ್ಳ ಜನಪ್ರಿಯ ನಾಯಕರಾದ ಗೋಪಾಲಯ್ಯನವರ ಸಮ್ಮುಖದಲ್ಲಿ ಈ ಚಿತ್ರ ನಾವು ನೀವೆಲ್ಲ ವೀಕ್ಷಿಸಿದ್ದೇವೆ. ಈ ಚಿತ್ರಕ್ಕೆ ಒಳ್ಳೆಯದಾಗಲಿ. ಚಿತ್ರದಿಂದ ನನಗನ್ಸುತ್ತೆ ಈ ಚಿತ್ರಕ್ಕೆ ಒಂದು ರಾಷ್ಟ್ರೀಯ ಪ್ರಶಸ್ತಿಯೇ ಸಿಗುತ್ತೆ ಎನ್ನುವ ಒಂದು ನಂಬಿಕೆ ನನಗಿದೆ. ಯಾಕೆಂದರೆ ಕನ್ನಡ ಚಲನಚಿತ್ರಗಳು ಒಂದು ಕಾಲಕ್ಕೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ಪಡೆದಂಥ ಹೆಮ್ಮೆ ಹಿರಿಮೆ ಇದೆ. ಆ ಗತಕಾಲದ ಹಿರಿಮೆ ಈ ಒಂದು ಲ್ಯಾಂಡ್ ಲಾರ್ಡ್ ಚಿತ್ರದ ಮೂಲಕ ಅದು ಮರುಕಳಿಸಲಿ ಅಂತ ನಾನು ಆಶಿಸ್ತೇನೆ. ಒಟ್ಟಾರೆ ನಮ್ಮ ಸತ್ಯಪ್ರಕಾಶ್ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೇನೆ. ನಮಸ್ಕಾರ.
ಇದೀಗ ತಾನೇ ಚಿತ್ರವನ್ನು ವೀಕ್ಷಿಸಿ ನಿರ್ಗಮಿಸಿದಂತಹ ಜಗದ್ಗುರು ಶ್ರೀ ಶ್ರೀ ನ ನಿರ್ಮಲಾನಂದ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಹಾಗೆ ಸೌಮ್ಯ ಜಿ ಸ್ವಾಮೀಜಿಯವರ ನಮಸ್ಕರಿಸುತ್ತಾ, ನಮ್ಮ ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಮಾಜಿ ಮಂತ್ರಿಗಳಾದಂಥ ಗೋಪಾಲಯ್ಯನವರಿಗೆ ವಂದಿಸುತ್ತಾ, ಹಾಗೂ ನನ್ನ ಹಿತೈಷಿಗಳು, ಹಿರಿಯ ಅನುಭವಿಗಳು ಹಾಗೂ I A S ಅಧಿಕಾರಿಗಳಾದಂಥ ನಿವೃತ್ತ ಅಧಿಕಾರಿಗಳಂಥ ಡಾಕ್ಟರ್ ಸಿ ಸೋಮಶೇಖರ್ ಅವರಿಗೆ ಅಭಿನಂದಿಸುತ್ತಾ, ಹಾಗೂ ನನ್ನ ಆತ್ಮೀಯ ಮಿತ್ರ ಸಣ್ಣೀರಪ್ಪರವ್ರಿಗೂ ಸಹ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಕ್ಷಣಾ ವೇದಿಕೆ ಅವರಿಗೂ ಸಹ ಅಭಿನಂದಿಸುತ್ತಾ, ಇವತ್ತು ಏನು ಈ ಒಂದು ಸಿನಿಮಾ ಈಗಾಗಲೇ ರಾಜ್ಯ ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ತೆರಿಗೆ ವಿನಾಯಿತಿ ಕೊಟ್ಟಿದೆ. ಈಗ ನಮ್ಮ ಗುರುಗಳು ಈಗ ವೀಕ್ಷಿಸಿದ ನಂತರ ಇದು ಎಲ್ಲ ಭಾಷೆಯಲ್ಲೂ ಬರಬೇಕು ಅಂತ ಹೇಳಿ ಈಗಾಗಲೇ ನನಗೆ ಕಿವಿ ಮಾತು ಹೇಳಿದರು. ಅದೇ ರೀತಿ ನಾವು ದೇಶಾದ್ಯಂತ ಇವತ್ತು ಹಿಂದಿನಲ್ಲಿ ಸುಮಾರು ಇನ್ನೂರು ಚ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಕಾಣುತ್ತೆ ಹದಿನೇಳನೇ ತಾರೀಕು ಅಂದ್ಕೊಂಡು ತಿಳಿಸಿದ್ದೀವಿ ಈಗಾಗಲೇ. ಅದೇ ರೀತಿ ದುಬೈನಲ್ಲಿ ಮತ್ತು ಯು ಕೆ ಯು ಎಸ್ ಎನಲ್ಲೂ ಸಹ ಈ ಒಂದು ಚಲನಚಿತ್ರ ಪ್ರದರ್ಶನಗೊಳ್ಳುತ್ತೆ. ಇವತ್ತು ಏನು ಈ ಒಂದು ಸಿನಿಮಾ ನಾವು ಮಾಡಿದ್ವಿ, ಸುಮಾರು ವಿಮರ್ಶಕರು, ಪತ್ರಕರ್ತರು, ಹಿರಿಯ ಸಾಹಿತಿಗಳು ಹೇಳಿದ್ರು, ಏನು ಇಂಥ ಒಂದು ದುಸ್ಸಾಹಸಕ್ಕೆ ಕೈ ಹಾಕಿ ಇಷ್ಟೊಂದು ದೊಡ್ಡ ಬಜೆಟ್ನಲ್ಲಿ ನಿರ್ಮಾಣ ಮಾಡಿದೆ, ನಿನ್ನ ಎದೆಗಾರಿಕೆ ನಾವು ಮೆಚ್ಚಲೇಬೇಕು ಅಂತ ಹೇಳಿದ್ರು. ನಾನು ಯಾವ ಇದೊಂದು ಡಾಕ್ಯುಮೆಂಟ್ರಿ ಸಿನಿಮಾಗಳು ಬೇಕಾ ಮಾಡ್ಬೋದಿತ್ತು ಅಂತ ಕೇಳಿದಂಥ ಸಂದರ್ಭದಲ್ಲಿ ನಾನು ಹೇಳಿದೆ, ಇವತ್ತು ಡಾಕ್ಯುಮೆಂಟ್ರಿಯಾಗಿ ಸಿನಿಮಾ ಮಾಡಿದಾಗ ಕೇವಲ ಬೆರಳೆಣಿಕೆಯಷ್ಟು ಜನಗಳಿಗೆ ಮಾತ್ರ ತಲುಪುತ್ತೆ. ಇವತ್ತು ಎಲ್ಲ ಒಂದು ಪ್ರಶಸ್ತಿಗೋಸ್ಕರ ಅಥವಾ ಸಬ್ಸಿಡಿ ಬರೋದಕ್ಕೋಸ್ಕರ ಮಾಡಿ ಸಿನಿಮಾ ಮಾಡಿದಾಗ ಜನರಿಗೆ ಪ್ರತಿಯೊಬ್ಬರಿಗೂ ತಲುಪಬೇಕು ಅನ್ನೋ ರೀತಿಯಿಂದ ಈ ಥರ ಹೆಚ್ಚು ಹೆಚ್ಚು ನಾಯಕ ನಟರುಗಳನ್ನು, ಆರ್ಟಿಸ್ಟ್ಗಳನ್ನು ಹಾಕ್ಕೊಂಡು ಈ ಸಿನಿಮಾ ಮಾಡಬೇಕಾಯ್ತು. ಪ್ರತಿಯೊಂದು ಕ್ರಿಯೇಟಿವಿಟಿ ಇರೋದ್ರಿಂದ ಬಡ್ಜೆಟ್ ಕೂಡ ದ್ವಿಗುಣ ಆಯಿತು. ಹಾಗಾಗಿ ಸಿನಿಮಾ ಎಲ್ಲೂ ಲೋಪ ಬರದಂತೆ ಇವತ್ತು ಪ್ರತಿಯೊಬ್ಬರಿಗೂ ಇವತ್ತೇನು ನಮ್ಮ ಕೇಂದ್ರ ಸರ್ಕಾರದ ಮೋದಿಜಿಯವರ ಆಶಯನಂತೆ ಬೇಟಿ ಬಚಾವೋ ಬೇಟಿ ಪಡಾವೋ ಆ ಒಂದು ಕಾನ್ಸೆಪ್ಟು ಸಹ ಇಟ್ಕೊಂಡು, ಅದೇ ರೀತಿ ಏನು ಕಿಸಾನ್ ಸಂಯೋಜನೆ ಯೋಜನೆ ಅಡಿಯಲ್ಲಿ ಪ್ರತಿ ಹೆ ಒಂದು ಎಕರೆಗೆ ಎರಡು ಸಾವಿರದಂತೆ, ಎರಡು ಎಕರೆಗೆ ನಾಲ್ಕು ಸಾವಿರದಂತೆ ಇವತ್ತು ಏನು ಒಬ್ಬ ಸಣ್ಣ ರೈತ ಕೂಡ ರಸಗೊಬ್ಬರ ತಗೊಳ್ಳಿ, ಕೂಲಿಗೆ ಒಂದು ನೆರವಾಗಲಿ ಅಂತ ಹೇಳಿ ಏನು ಬಿಡುಗಡೆ ಮಾಡ್ತಾರೆ, ಅವೆಲ್ಲ ಕಾನ್ಸೆಪ್ಟು ಇಟ್ಕೊಂಡು ಇವತ್ತು ನಮ್ಮ ಹಿಂದೆ ಏನು ಉಳುವವನೇ ಒಡೆಯ ಅಂತ ದೇವರಾಜ ಅರಸು ಕಾಲದಲ್ಲಿ ಆದಂತಹ ಇವತ್ತು ಅರ್ಜಿ ಹಾಕಿದ್ರೆ ನಮ್ಮ ಈಗಾಗಲೇ ಅಧಿಕಾರಿಗಳಾಗಿ ಆ ಒಂದು ಕಾರ್ಯ ಮಾಡಿದಂಥ ಅಧಿಕಾರಿಗಳು ನಮ್ಮ ಜೊತೆಗಿದ್ದಾರೆ. ಇವತ್ತು ಜಮೀನಿಲ್ದವ್ರಿಗೆ ಎರಡು ಎಕರೆ ಜಮೀನು ಸ್ಯಾಂಕ್ಷನ್ ಮಾಡೋಂಥ ಒಂದು ನಿಟ್ಟಿನಲ್ಲಿ ಸರ್ಕಾರಗಳು ಏನು ಈ ಒಂದು ಸಂವಿಧಾನ ಬಂದಿದ್ದರಿಂದ, ಆಶಯ ಬಂದಿದ್ದರಿಂದ ಇವತ್ತು ಇವೆಲ್ಲವನ್ನು ಒಳಗೊಂಡಂತಹ ಈ ಚಿತ್ರ ನಾನು ಮಾಡಬೇಕು ಅಂತೇಳಿ ನನ್ನ ಮಗ ಇವತ್ತು ಅವರು ಯು ಕೆನಲ್ಲಿ ಓದ್ಕೊಂಬಂದು ಇವತ್ತು ಈ ಜೊತೆ ಸೇರಿ ಸಿ ನಿರ್ಮಾಣ ಮಾಡಬೇಕು ಅಂತ ಮಾಡಿದ್ದೀವಿ. ಇದು ಎಲ್ಲ ದೇಶಗಳಲ್ಲೂ ಪ್ರದರ್ಶನಗೊಳ್ಳಿ, ನಿಮ್ಮೆಲ್ಲರ ಒಂದು ಸಹಕಾರ, ಆಶೀರ್ವಾದ, ಪ್ರೀತಿ, ವಿಶ್ವಾಸ ನನ್ನ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ ನನ್ನ ಮಾತು.
ಚಿತ್ರ ಬಿಡುಗಡೆಯಾಗಿ ಮೂರು ವಾರ ಆದ್ರೂ ನಿರಂತರವಾಗಿ ನಮಗೆ ಸಹಕಾರ ಕೊಡ್ತಾ ಇರುವಂಥ ಮಾಧ್ಯಮ ಮಿತ್ರರಿಗೆ ತಮ್ಮೆಲ್ಲರಿಗೂ thanks, ತುಂಬ ಹೃದಯದ ಧನ್ಯವಾದ. ಯಾವುದೇ ಸಿನಿಮಾ ಆದರೂ ಒಂದು ವಾರದವರೆಗೂ ನಿಮ್ದೆಲ್ಲರದ್ದು ಸಪೋರ್ಟ್ ಇರುತ್ತೆ, ಆಮೇಲೆ ಮತ್ತು ಮತ್ತೊಂದು ವಾರಕ್ಕೆ ಇನ್ನೊಂದು ಚಿತ್ರ ಬರುತ್ತೆ. ಬಟ್ ಸತತವಾಗಿ ಮೂರು ವಾರ ಆದ್ರೂ ನಿಮ್ಮೆಲ್ಲರೂ ನನಗೆ ಬೆನ್ನೆಲುಬಾಗಿ ನಿಂತು ಭುಜಕ್ಕೆ ಭುಜ ಕೊಟ್ಟು, ಇಲ್ಲ ಇಂಥ ಒಳ್ಳೆ ಸಿನಿಮಾ ಇಂಡಸ್ಟ್ರಿಲಿ ಬಂದಾಗ ನಾವೆಲ್ಲ ನಿಂತ್ಕೊತೀವಿ ಅಂತ ಪ್ರೂವ್ ಮಾಡಿದ್ದೀರಾ. Hats off to entire media. ತುಂಬ ಖುಷಿ ಆಗ್ತಾಯಿದೆ. ನಾನು ಪ್ರೈಮರಿ ಸ್ಕೂಲ್ ಇದೇ ಮಠದಲ್ಲಿ ಓದಿದ್ದು. ಆವಾಗ ನಮ್ಮ ದೊಡ್ಡ ಗುರುಗಳಿದ್ದರು, ಬಾಲಗಂಗಾಧರ ಸ್ವಾಮೀಜಿಗಳು. ನಾನು ಮಂಡ್ಯ ವಿಶ್ವಮಾನವ ಸ್ಕೂಲಲ್ಲಿ ಓದಿದ್ದು, ಸಿಕ್ಸ್ ಸೆವೆಂತ್ ಏಯ್ತು. ಇವತ್ತು ಅದರ ತದನಂತರ ಆಗಿರೋ ನಿರ್ಮಲಾನಂದ ಸ್ವಾಮಿ ಮಹಾ ಗುರುಗಳ ಮುಂದೆ ನಾನು ನಿರ್ಮಾಣ ಮಾಡಿರೋಂಥ ಸಿನಿಮಾ ತೋರಿಸಿದ್ದು ತುಂಬ ಬ್ಲೆಸ್ಸಿಂಗ್ ಫೀಲ್ ಆಯಿತು ನನಗೆ. ಇದೇ ಅನಿಸುತ್ತೆ ಸಿನಿಮಾ ತಾಕತ್ತದು. ನಾನು ಹೆಚ್ಚಿಗೆ ಏನೂ ಮಾತಾಡೋಕ್ಕೆ ಹೋಗಲ್ಲ. ಈಗಲೂ ನಿಮ್ಮ ನೆಚ್ಚಿನ ಚಿತ್ರಮಂದಿರಗಳ ಚಿತ್ರ ಇದೆ, ಚಿತ್ರ ತುಂಬ ಅದ್ಭುತವಾಗಿದೆ ಅಂತ ನಾವು ಹೇಳೋದಕ್ಕಿಂತ ನೀವೇ ನೋಡ್ತಾ ಇರ್ತೀರ ಪ್ರತಿನಿತ್ಯ ಸೋಷಿಯಲ್ ಮೀಡಿಯಾದಲ್ಲಿ, ಟಿ ವಿಲಿ ಎಲ್ಲಾದರೂ ನೋಡ್ತಾ ಇರ್ತೀರ. ಈ ಚಿತ್ರಕ್ಕೆ ಒಂದಾದರೂ ನೆಗೆಟಿವ್ ರಿವ್ಯೂಸ್ ಬಂದಿಲ್ಲ, ಬಂದಿರೋ ತುಂಬ ಬೆರಳೆಣಿಕೆ ಅಷ್ಟು ಬಂದಿರುತ್ತೆ ಅಷ್ಟೇ. ಮ ಭರಪೂರ್ವವಾಗಿ ಪಾಸಿಟಿವ್ ರಿವ್ಯೂಸು, ಅತ್ಯುತ್ತಮ ರಿವ್ಯೂಸ್ ಬಂದಿದೆ ಈ ಚಿತ್ರಕ್ಕೆ. ನಿಮ್ಮೆಲ್ಲರ ಸಹಕಾರ ಇರಲಿ. ಯಾಕೆ ಹೇಳ್ತೀನಿ ಅಂದರೆ, ಇಂಥ ಪ್ರ ಚಿತ್ರಗಳು ಮತ್ತೆ ಮತ್ತೆ ಬರಬೇಕು ಅಂದರೆ ಈ ಪ್ರಯತ್ನಗಳಿಗೆ ಯಶಸ್ಸು ಸಿಕ್ಕಿದಾಗ ಮಾತ್ರ ಇನ್ನು ಮತ್ತೊಬ್ಬರು ಪ್ರಯತ್ನ ಮಾಡ್ತಾರೆ. ಆ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದಾಗ ಮಾತ್ರ ನಾವು ಇನ್ನೊಂದಕ್ಕೆ ಕೈ ಹಾಕೋ ಒಂದು ಶಕ್ತಿ ಬರುತ್ತೆ.
ಈ ಕನ್ನಡ ಜನತೆ ಯಾವತ್ತೂ ಒಳ್ಳೆ ಸಿನಿಮಾ ಮಾಡಿದಾಗ ಕೈ ಬಿಟ್ಟಿಲ್ಲ, ಕೈ ಬಿಡೋದು ಇಲ್ಲ. ಈ ಚಿತ್ರ ಇವಾಗ ಯಾವ ನಾವು ಯಾವ ಸಿಚುಯೇಷನ್ ಇದೆ, ಒಂದು ನಾಲ್ಕು ದಿವಸ ಆದರೆ ಸಿನಿಮಾ, ಒಂದು ವಾರ ಆದರೆ ಸಿನಿಮಾ ಅಂತ ಅಂಥದ್ರಲ್ಲಿ ಲ್ಯಾಂಡ್ ಲಾರ್ಡ್ ಚಿತ್ರ ಮೂರನೇ ವಾರಕ್ಕೂ ಇಷ್ಟು ಸ್ಟ್ರಾಂಗಾಗಿ ಕಲೆಕ್ಷನ್ ಆಗಿ ಮುಂದಕ್ಕೆ ಹೋಗ್ತಾ ಇದೆ. ಮುಂದಕ್ಕೆ ಇದನ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗ್ಬೇಕು ಅನ್ನೋ ನಮ್ಮ ಆಸೆ ಇದೆ. ನಿಮ್ಮೆಲ್ಲರ ಸಹಕಾರ ಇರಲಿ. Thank you, thank you very much.
Cinema ನೋಡೋದು ಒಂದು ಖುಷಿ, ಮಲ್ಟಿಪ್ಲೆಕ್ಸಲ್ಲಿ ಸಿಂಗಲ್ ಸ್ಕ್ರೀನಲ್ಲಿ ಅಭಿಮಾನಿಗಳ ಜೊತೆ ಕೂತ್ಕೊಂಡು ನೋಡುವಂಥದ್ದು ಒಂದು ಖುಷಿ. ಒಂದು ಸಾವಿರ ಸಾವಿರದ ಇನ್ನೂರು ಮಕ್ಕಳ ಜೊತೆ ಒಂದು ಆಡಿಟೋರಿಯಮಲ್ಲಿ ಸಿನಿಮಾ ನೋಡಿದ್ದು ಇದೇ ನನ್ನ ಜೀವನದಲ್ಲಿ ಪ್ರಥಮ ಒಂದು ವಿಶೇಷವಾದ ಅನುಭವ. ಮೊದಲನೇದಾಗಿ ಶ್ರೀ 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 ನಿರ್ಮಲಾನಂದ ಸ್ವಾಮಿಗಳಿಗೆ ನಾನು ನಮಸ್ಕಾರವನ್ನು ಹೇಳ್ತೀನಿ. ಯಾಕಂದರೆ ತುಂಬ ದೊಡ್ಡ ಒಂದು ಆ, ದೊಡ್ಡ ಒಂದು ಕೊಡುಗೆ ನಮಗೆ ಇಡೀ ನಮ್ಮ ಲ್ಯಾಂಡ್ಲಾರ್ಡ್ ತಂಡಕ್ಕೆ. ಜನ್ಜಿ ಮಕ್ಕಳು ಒಂದು ಸಾವಿರದ ಇನ್ನೂರು ಜನ ಮಕ್ಕಳು ಜೊತೆಗೆ ಕುಳಿತು ಓ, ಈ ಸಿನಿಮಾ ನೋಡಿದ್ದು.
ಎಲ್ಲಿದ್ದೀರೋ? ಕೊಡಲ್ವಾ? ಏನ್ ಮಾಡ್ತಾ ಇದ್ದೀರಾ? ಬಟ್ಟೆ ಬುಟ್ಟಿನ ಮತ್ತೆ ಇಟ್ಕೊಡು.
ನಾವು ಥಿಯೇಟ್ರಲ್ಲಿ ಎಲ್ಲೆಲ್ಲಿ ನಾವು ಮನರಂಜನೆ ಪಟ್ಟಿದ್ದೀವಿ, ಎಲ್ಲೆಲ್ಲಿ ಚಪ್ಪಾಳೆ ಹೊಡೆದಿದ್ದೀವಿ, ಆ ಎಲ್ಲ ಜಾಗದಲ್ಲೂ ಕೂಡ ಈಗಿನ ಪಿ ಯು ಸಿ ಮಕ್ಕಳೇ ನೋಡಿದ್ದಾರೆ. ಸಾವಿರದ ಇನ್ನೂರು ಜನ ಅವರು ಚಪ್ಪಾಳೆ ಹೊಡೆದಿದ್ದಾರೆ. ಅಂದರೆ ಅವರಿಗೆ ಈ ಸಿನಿಮಾ ತಟ್ಟಿದೆ, ಅವರಿಗೆ ಮುಟ್ಟಿದೆ. ನಮ್ಮ ಪೂರ್ವ ನಮ್ಮ ಹಿರಿಕರು ಪಟ್ಟಂಥ ಶ್ರಮ ಅವರಿಗೆ ಗೊತ್ತಾಗಿದೆ. ಸಂವಿಧಾನದ ಬೆಲೆ ಅವ್ರಿಗೆ ಖಂಡಿತ ಗೊತ್ತಿದೆ. ಯಾಕಂದರೆ ಅವರೇ ನಮ್ಮನ್ನು ಮುಂದೆ ನಮ್ಮ ದೇಶವನ್ನು ನಡೆಸುವಂಥವ್ರು. ಅವರಿಗೆ ಈ ಸಿನಿಮಾ ಇಷ್ಟ ಆಗಿದೆ ಅಂತ ಹೇಳಿದರೆ, ಒಂದು ಸಾವಿರದ ಇನ್ನೂರು ಜನ ಸ್ವಾಮೀಜಿ ಜೊತೆಗೂಡಿ, ಅವರ ಶಿಕ್ಷಕರ ಜೊತೆಗೂಡಿ ಈ ಸಿನಿಮಾ ನೋಡಿ ಎದ್ದು ನಿಂತು ಚಪ್ಪಾಳೆ ತಟ್ಟಿ ನಮಗೆ ಶ್ಲಾಘನೆಯನ್ನು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಿದರೆ, ಇದು ಇಡೀ ತಂಡದ ಗೆಲುವು, ನಮ್ಮ ಲ್ಯಾಂಡ್ ಲಾರ್ಡ್ನ ಗೆಲುವು. ನಾನು ಆಗಲೇ ಹೇಳ್ತಾ ಮೊದಲೇ ಹೇಳ್ತಾ ಇದ್ದೆ, ಒಂದು ಲ್ಯಾಂಡ್ ಮಾರ್ಕ್ ಆಗಬೇಕು ಸಿನಿಮಾ ಅಂತ ಹೇಳಿ. ಇವತ್ತು ಈ ಸಂಸ್ಥೆ ಬಿ ಜಿ ಎಸ್ ಸಂಸ್ಥೆ ಮಾಡಿದಂಥ ಕೆಲಸ ಎಲ್ಲ ಸಂಸ್ಥೆಗಳು ಮಾಡಬೇಕಾಗಿದೆ. ನಮ್ಮ ಮಕ್ಕಳಿಗೆ ಇನ್ನೇನೋ ಮನರಂಜನೆ ಕೊಡೋ ಬದಲು ಈ ಥರ ಸಂವಿಧಾನದ ವಿಚಾರಗಳನ್ನು, ಸಮಾಜ ಸಮಾನತೆ ವಿಚಾರಗಳನ್ನು, ಸಮಾಜಮುಖಿಯಾದ ವಿಚಾರಗಳನ್ನು, ವಿದ್ಯೆ ಏನಕ್ಕೆ ಬೇಕು ಅನ್ನೋ ವಿಚಾರಗಳನ್ನು ಹೇಳೋದು ತುಂಬ ಒಳ್ಳೆ ಕೆಲಸ. ಇವತ್ತು ದೊಡ್ಡ ಮಾದರಿಯಾಗಿ ನಮ್ಮ ಬಿ ಜಿ ಎಸ್ ಸಂಸ್ಥೆ ಇವತ್ತು ನಮಗೆ ಅವಕಾಶ ಮಾಡಿಕೊಟ್ಟಿದೆ. ಈ ಚಿತ್ರ ನಿರ್ಮಾಣ ಮಾಡಿದಂಥ ಸಾರಥಿ ಫಿಲಿಮ್ಸ್ಗೆ, ಹೇಮಂತ್ ಗೌಡ್ರಿಗೆ, ಸೂರಜ್ ಅವರಿಗೆ, ನಮ್ಮ ಸತ್ಯಪ್ರಕಾಶ್ ಅವರಿಗೆ, ಈ ಅದ್ಭುತ ಕಥೆಯನ್ನು ತೆರೆಗೆ ತಂದಂಥ ಜಡೇಶ್ ಮತ್ತು ತಂಡಕ್ಕೆ, ದುನಿಯಾ ವಿಜಯ್ ಅವರಿಗೆ, ಇಡೀ ತಂಡಕ್ಕೆ, ನಮ್ಮ ಜೊತೆ ಇದ್ದಂಥ ಮಾಧ್ಯಮ ತಂಡಕ್ಕೆ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ.